Friends, welcome to my YouTube channel. Friends, ಇವತ್ತು ನೆಕ್ ಡೀಪ್ ಕಡಿಮೆ ಇರುವಂಥ ಬ್ಲೌಸ್ನ ಹೇಗೆ ಕಟಿಂಗ್ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇದು ಚೆಸ್ಟ್ ಮೆಜರ್ಮೆಂಟ್ ಕೂಡ ಜಾಸ್ತಿ ಇದೆ, ನೆಕ್ ಡೀಪ್ ಕಡಿಮೆ ಇದೆ. ಇದಕ್ಕೆ ಡೋರಿ ಎಲ್ಲ ಇರಲ್ಲ. ಈ ಥರ ನೆಕ್ ಫ್ರಂಟು ಮತ್ತು ಬ್ಯಾಕು ಎರಡು ಸೇಮ್ ಇರುತ್ತೆ. ಆವಾಗ ನಾವು ಯಾವ ಥರ ಕಟಿಂಗ್ ಮಾಡಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನೋಡಿ, ಇದು ಆರ್ಡಿನರಿ ಬ್ಲೌಸ್ ಪೀಸ್ ಕೊಟ್ಟಾಗ ನೀಟಾಗಿ ಐರನ್ ಮಾಡ್ಕೋಬೇಕು. ಐರನ್ ಮಾಡ್ಕೊಂಡಾದ್ಮೇಲೆ ಈ ಥರ ಫೋಲ್ಡಿಂಗ್ ನೋಡಿ, ನೀಟಾಗಿ ನಾಲ್ಕು ಫೋಲ್ಡಿಂಗ್ ಬರೋ ಥರ ನೋಡ್ಕೋಬೇಕು. ಮೊದಲಿಗೆ ಈ ಥರ ಹಾಕ್ಕೊಳ್ಳಿ. ಫಸ್ಟು ಬ್ಲೌಸ್ದು ಸ್ಲೀವ್ನ ಹಿಂಗೆ ಚೆಕ್ ಮಾಡ್ಕೊಳ್ಳಿ. ನಮಗೆ ಇಲ್ಲಿ ಫ್ಯಾಬ್ರಿಕ್ ಸಾಲ್ಟೇಜ್ ಆಗುತ್ತಾ ಇಲ್ಲ ಕರೆಕ್ಟಾಗಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಇವಾಗ ಇದು ಕರೆಕ್ಟಾಗಿದೆ. ನಮಗೆ ಇಲ್ಲಿ ಎಕ್ಸ್ಟ್ರಾ ಕೂಡ ಪೀಸ್ ಸಿಕ್ಕೋದ್ರಿಂದ ನಾನಿಲ್ಲಿ ಅಡ್ಜಸ್ಟ್ಮೆಂಟ್ ಏನೂ ಮಾಡ್ತಾಯಿಲ್ಲ. ನಾಲ್ಕು ಫೋಲ್ಡಿಂಗ್ನು ಸಮವಾಗಿ ಈ ಥರ ಹಾಕ್ಕೊಂಡಿದ್ದೀನಿ. ಇವಾಗ ಮೊದಲಿಗೆ ಏನು ಮಾಡಬೇಕು ಅಂತ ತೋರಿಸ್ತೀನಿ. ಆರ್ಡಿನರಿ ಬ್ಲೌಸ್ ಬಂದಾಗ ಒಂದು ಕಾಲು ಇಂಚು ಅಥವಾ ಒಂದೂವರೆ ಇಂಚು ಬೇಕೇ ಬೇಕಾಗುತ್ತೆ ಫೋಲ್ಡಿಂಗಿಗೆ ಮತ್ತು ಎಮ್ಮಿಂಗಿಗೆ ಅಂತೇಳಿ. ನಾನಿಲ್ಲಿ ಒಂದೂವರೆ ಇಂಚು, ಇಲ್ಲಿ ಕೂಡ ಒಂದೂವರೆ ಇಂಚಿಗೆ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇದು ಸ್ಟ್ರೇಟ್ ಇಲ್ಲ ಅಂತ ಹೇಳಿದ್ರೆ ಫಸ್ಟಿಗೆ ನೀವು ಅದನ್ನು ಕೂಡ ಈ ಥರ ನೀಟಾಗಿ ಒಂದು ಲೈನ್ನ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. ನಿಮಗೆ ಟೋಟಲಾಗಿ ಒಂದೂವರೆ ಇಂಚು ಬೇಕಾಗುತ್ತೆ, ಹಂಗಾದ್ರೂ ಮಾರ್ಕ್ ಮಾಡ್ಕೋಬೋದು. ಇಲ್ಲಿ ನೀವು ಇಷ್ಟು ಫೋಲ್ಡಿಂಗಿಗೆ ಅಂತ ಮಾಡಿಕೊಂಡು ನೀವು ಎಷ್ಟು ಎಮ್ಮಿಂಗಿಗೆ ಬಿಟ್ಕೊಳ್ತೀರಾ ಅನ್ನೋದ್ರ ಮೇಲೆ ಕರೆಕ್ಟಾಗಿದೆ. ಒಂದೂವರೆ ಇಂಚ್ ತೊಗೊಳ್ಳಿ. ಒಂದೂವರೆ ಇಂಚ್ ತೊಗೊಂಡ್ರೆ ನೀವು ನೀಟಾಗಿ ಫೋಲ್ಡಿಂಗು ಮತ್ತು ಫಿನಿಶಿಂಗ್ ಎರಡೂ ಕೂಡ ಕರೆಕ್ಟಾಗಿ ಬರುತ್ತೆ. ಈಸಿಯಾಗಿ ಆರ್ಡಿನರಿ ಬ್ಲೌಸ್ನ ಯಾವ ಸೈಜ್ ಇದ್ದರೂ ಕೂಡ ಇದೇ ಮೆಥಡಲ್ಲೇ ಕಟ್ ಮಾಡಬೇಕು. ಕೆಳಗಡೆ ಒಂದೂವರೆ ಇಂಚನ್ನ ನೀವು ಬಿಟ್ಕೊಂಡ್ರೆ ಈಸಿಯಾಗಿ ಫೋಲ್ಡಿಂಗಿಗೆ ಮತ್ತು ಎಮ್ಮಿಂಗಿಗೆ ಎಲ್ಲ ಕರೆಕ್ಟಾಗಿ ಬರುತ್ತೆ. ಇದಾದಮೇಲೆ ನೆಕ್ಸ್ಟ್ ಸ್ಟೆಪ್ಪು ಸ್ಲೀವ್ ಕ್ಲೋಸಿಂಗು. ನೋಡಿ, ಈ ಥರ ಸ್ಲೀವ್ ಕ್ಲೋಸಿಂಗ್ಗೆ ಈ ಥರ ಇಟ್ಕೊಳ್ಳಿ. ಇಲ್ಲಿ ಒಂದು ಮಾರ್ಕ್ನ ಹಾಕ್ಕೊಳ್ಳಿ. ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಂಡಾದ್ಮೇಲೆ ನೀಟಾಗಿ ಸ್ವಲ್ಪ ಐರನ್ ಮಾಡ್ಕೊಳ್ಳಿ. ನೀವು ಬ್ಯಾಕಾದರೂ ಇಟ್ಕೋಬೋದು, ಫ್ರಂಟ್ ಮೇಲೆ ಆದರೂ ಮಾಡ್ಕೊಂಡು ಇಟ್ಕೋಬೋದು, ಅದರಲ್ಲೇನು ವ್ಯತ್ಯಾಸ ಬರಲ್ಲ. ಈ ಥರ ಇಟ್ಕೊಂಡು ಫಸ್ಟಿಗೆ ಇಲ್ಲಿ ಎಷ್ಟು ಲೆಂತ್ ಬೇಕು ಅನ್ನೋದನ್ನ ಮಾರ್ಕ್ ಮಾಡ್ಕೊಳ್ಳಿ. ಟೇಪ್ ಏನು ಬೇಕಾಗಲ್ಲ, ಸ್ಲೀವ್ ಕಟ್ಟಿಂಗಿಗೆ ನಮ್ಗೆ ಆಲ್ಮೋಸ್ಟ್ ಟೇಪ್ ಏನು ಬೇಕಾಗಲ್ಲ. ನೋಡಿ, ಈ ಥರ ಇಟ್ಕೊಳ್ಳಿ. ಇದನ್ನು ಸ್ವಲ್ಪ ನೀಟಾಗಿ ಫ್ಲಾಟ್ ಮಾಡಿಕೊಂಡು ನೀವು ಇಲ್ಲಿಂದನೇ ಈ ಥರ ಒಂದು ಲೈನ್ನ ಹಾಕ್ಕೋಬೋದು. ಇಲ್ಲಿ ಪ್ಲಸ್ ಮಾರ್ಕ್ನ ಹಾಕ್ಕೊಳ್ಳಿ, ಪ್ಲಸ್ ಮಾರ್ಕ್ ಹಾಕ್ಕೊಳ್ಳಿ. ಮತ್ತು ಇದು ಕಾಟನ್ ಆಗಿರೋದ್ರಿಂದ ಅವರು ಒಂದು ಪಾಯಿಂಟ್ ಲೂಸ್ ಕೇಳಿದ್ದಾರೆ, ಹಾಗಾಗಿ ನಾನು ಇಲ್ಲಿ ಒಂದು ಪಾಯಿಂಟ್ ಎಕ್ಸ್ಟ್ರಾ ಬಿಡ್ತಾ ಇದ್ದೀನಿ ಅಷ್ಟೇ, ಜಾಸ್ತಿ ಏನಿಲ್ಲ. ಇಲ್ಲಿ ಮೇಲೆ ಕಾಲು ಇಂಚ್ ಮೇಲೆ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನೋಡಿ, ಇಲ್ಲಿಗೆ ಫಸ್ಟು ಒಂದು ಲೈನ್ ಹಾಕ್ಕೊಳ್ಳಿ, ಮೇಲಿಗೆ ಒಂದು ಲೈನ್ ಹಾಕ್ಕೊಳ್ಳಿ. ಸ್ಲೀವ್ ಕಟ್ಟಿಂಗಲ್ಲಿ ನಿಮಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಯಾಕಂದರೆ ಶೇಪ್ ನೀಟಾಗಿ ಬರಬೇಕಲ್ಲ. ಇಲ್ಲಿಂದ ನೀವು ಮೂರುವರೆ ತೊಗೊಳ್ಳಿ. ಉದ್ದ ಸ್ಲೀವ್ ಇರೋ ಯಾವುದೇ ಬ್ಲೌಸ್ ಆದರೂ ನೀವು ಮೂರುವರೆಗೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇದು ಕರೆಕ್ಟಾಗಿರೋದ್ರಿಂದ ನಮಗೆ ನಾವು ಮಾರ್ಕ್ ಮಾಡ್ಕೊಂಡಿರೋದು ಡೌನಿಂಗು ಎರಡೂ ಕರೆಕ್ಟಾಗಿ ಬರುತ್ತೆ. ಕರೆಕ್ಟಾಗಿಲ್ಲ ಅಂದಾಗ ನೀವೇ ಕೂಡ ಇದನ್ನು ಮೂರುವರೆಗೆ ಡೌನಿಂಗ್ನ ಇಳಿಸ್ಕೋಬೇಕಾಗುತ್ತೆ. ಆಮೇಲೆ ಸ್ಟ್ರೇಟಾಗಿ ಇವಾಗ ನಾವು ಹಂಗೆ ಟೇಪ್ ಸ್ಕೇಲ್ ಇಲ್ಲ ಅಂದರೂ ಕೂಡ ಸುಮ್ಮನೆ ಬ್ಲೌಸ್ ಪೀಸ್ ಇಟ್ಕೊಂಡು ಕೂಡ ಮಾರ್ಕ್ ಮಾಡ್ಕೋಬೋದು. ಇಲ್ಲಿಂದ ಈ ಥರ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡಾದ್ಮೇಲೆ ಇದು ನೋಡಿ ಈ ಥರ ಇರುತ್ತೆ. ಇದನ್ನು ಹೀಗೆ ಒಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿ ಬಂದು ಹಿಂಗೆ ಕಟಿಂಗ್ ಮಾಡ್ಕೊಳ್ಳಿ. ಇದಾದಮೇಲೆ ನೋಡಿ, ನಾನು ಒಂದೂವರೆ ಅಥವಾ ಎರಡು ಇಂಚಿಗೆ ಈ ಥರ ಒಂದು ಮಾರ್ಕ್ ಹಾಕ್ಕೊಂಡು ಹೀಗೆ ಡೌನ್ ಬನ್ನಿ. ಡೌನ್ ಬಂದು ಇಲ್ಲಿ ಈ ಥರ ಶೇಪಲ್ಲಿ ಹೋಗಿ. ಇವಾಗ ನಿಮಗೆ ಇದು ಕನ್ಫ್ಯೂಸ್ ಆಗ್ತಾ ಇದೆ ಅಂದರೆ ನೋಡಿ, ಇಲ್ಲಿ ಅಳತೆ ಬ್ಲೌಸ್ ಇರುತ್ತಲ್ಲ, ಇದು ಮೇಯ್ನಾಗಿ ನೀವು ಫಾಲೋ ಮಾಡಿದ್ರೆ ನಿಮ್ಗೆ ಇನ್ನೂ ಕರೆಕ್ಟಾಗಿ ಸ್ಲೀವ್ದು ಕರೆಕ್ಟ್ ಮೆಜರ್ಮೆಂಟ್ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಹೀಗೆ ಓಪನ್ ಮಾಡ್ಕೊಳ್ಳಿ. ಈ ಓಪನ್ ಮಾಡಿಕೊಂಡು ಸ್ಟಿಚಿಂಗ್ ಇದಿರುತ್ತಲ್ಲ ಅದನ್ನು ಈ ಥರ ಇಟ್ಕೊಂಡು, ಇದು ಮಾರ್ಕರ್ ಇರುತ್ತೆ ನೋಡಿ, ಈ ಮಾರ್ಕರಲ್ಲಿ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಈ ಪಾಯಿಂಟ್ವರೆಗೂ ಹೀಗೆ ಹೀಗೆ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಕರೆಕ್ಟಾಗಿ ಮಾರ್ಕ್ ಬಿದ್ದಿರುತ್ತೆ. ಆ ಮಾರ್ಕಲ್ಲೇ ಗೊತ್ತಾಗುತ್ತೆ ನೀವು ಕರೆಕ್ಟಾಗಿ ಮಾರ್ಕ್ ಮಾಡಿದ್ದೀರಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋಕ್ಕೆ. ಇಲ್ಲಿಂದ ನೀವು ಎರಡೂವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ನೀವು ಬೇಕಂದರೆ ಒಂದು ಮುಕ್ಕಾಲ್ವರೆಗೂ ಮಾರ್ಕ್ ಮಾಡ್ಕೊಳ್ಳಿ. ಇದು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಈ ಪಾಯಿಂಟು ಮತ್ತು ಈ ಪಾಯಿಂಟನ್ನ ಹೀಗೆ ಸೇರಿಸಿ ನೋಡಿ. ನೋಡಿ, ನಾವು ಮಾರ್ಕ್ ಮಾಡಿರೋದು ಇಲ್ಲಿ ಕರೆಕ್ಟಾಗಿ ಬಂದಿದೆ. ಹಂಗಾಗಿ ಈ ಥರ ಸ್ವಲ್ಪ ಶೇಪ್ ಮಾರ್ಕ್ ಮಾಡಿಕೊಂಡು ಇಲ್ಲಿ ಸ್ವಲ್ಪ ಡೌನ್ಗೆ ಹೋಗಿ, ಆವಾಗ ನಿಮಗೆ ಶೇಪ್, ಆಮೇಲೆ ಇಲ್ಲಿ ಸ್ವಲ್ಪ ಮೇಲೆ ಹೋಗಿ, ಆವಾಗ ಈಸಿಯಾಗಿ ನಿಮಗೆ ಸ್ಲೀವು ರಿಂಕಲ್ಸ್ ಬರ್ದಿರ ಸ್ಟಿಚ್ ಮಾಡಲಿಕ್ಕೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಇವಾಗ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು. ತುಂಬ ಈಸಿಯಾಗಿದೆ ಇದು ಬ್ಲೌಸ್ ಕಟ್ಟಿಂಗು. ಇಲ್ಲಿ ಸ್ವಲ್ಪ ಡೌನ್ ಮಾಡ್ಕೋಬೇಕು ನಾವು, ಇಲ್ಲೇ ಜಾಸ್ತಿ ರಿಂಕಲ್ ಬರೋದ್ರಿಂದ ಇದನ್ನು ಇಲ್ಲಿ ಎಲ್ಬೋ ಸ್ಲೀವ್ ಇದ್ದಾಗ ಈ ಥರ ಒಂದು ಈ ಶೇಪಲ್ಲಿ ಕಟ್ ಮಾಡ್ಕೊಂಡ್ರಿ ಅಂದರೆ ನಿಮಗೆ ಪರ್ಫೆಕ್ಟಾಗಿ ಬ್ಲೌಸ್ ಬರುತ್ತೆ. ಇಲ್ಲಿ ಕೂಡ ನೀವು ನೋಡಿ ಈ ಥರ ಕಟ್ ಮಾಡಿಕೊಂಡು ಇಲ್ಲಿ ಒಂದು ನ್ಯಾಚ್ ಹಾಕೊಳ್ಳಿ. ನೀವು ಸ್ಟಿಚ್ ಮಾಡುವಾಗ ನೋಡಿ, ಇದಾದಮೇಲೆ ಸ್ವಲ್ಪ ಈ ಥರ ಕ್ರಾಸ್ ಹೊಡ್ಕೊಳ್ಳಿ. ನೋಡಿ, ಇಷ್ಟು. ಇವಾಗ ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ಳಿ.
ಇದಾದಮೇಲೆ ಶೇಪ್ ಹೆಂಗೆ ತೆಗಿಬೇಕು ಅಂದರೆ, ಇಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿಂದ ಈ ಅರ್ಧ ಟೇಪ್ನ ಈ ಥರ ಮಾಡ್ಕೊಳ್ಳಿ. ಈ ಎರಡು ಇಂಚಿಂದ ಇಲ್ಲಿ ಅರ್ಧ ಟೇ ಅರ್ಧ ಇಲ್ಲಿಂದ ಟೇಪ್ ಇಟ್ಕೊಂಡು ಅದರಲ್ಲಿ ಸೆಂಟ್ರ್ ಮಾಡಿಕೊಂಡು ಇಲ್ಲಿಗೆ ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಎಸ್ ಟೈಪಲ್ಲಿ ನೋಡಿ ಈ ಥರ ಬಂದು ಸ್ವಲ್ಪ ಮೇಲೆ ಹೋದರೆ ನಿಮಗೆ ಈ ಶೇಪ್ ಬರುತ್ತೆ. ಈ ಶೇಪ್ನ ತಗೊಂಡು ನಾನು ನಿಮಗೆ ಕಾಣಿಸ್ಲಿ ಅಂತ ಸ್ವಲ್ಪ ದಪ್ಪವಾಗಿ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮಾಡಿಕೊಂಡು ನೀವು ಸ್ಲೀವ್ದು ಮಾರ್ಕ್ ಶೇಪ್ ತೊಗೋಬೇಕಾಗುತ್ತೆ. ಇದು ಫ್ರಂಟ್ದು ಈ ಥರ ಇಟ್ಕೊಳ್ಳಿ. ನೀವು ಹೀಗೆ ಓಪನ್ ಮಾಡಿಕೊಂಡು ನೋಡಿ ಈ ಥರ ತೆಗೆದ್ರೆ ನಿಮಗೆ ಕರೆಕ್ಟಾಗಿ ಇಲ್ಲಿ ಒಂದು ಫ್ರಂಟಿಗೆ ನಾನು ನ್ಯಾಚ್ ಹಾಕ್ಕೊಳ್ತಾ ಇದ್ದೀನಿ ಶೇಪ್ ಸೈಡಲ್ಲಿ. ಈಗ ನೋಡಿ ಈ ಥರ ಶೇಪ್ ಬಂದರೆ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಇದಾದಮೇಲೆ ನೆಕ್ಸ್ಟು ಬ್ಯಾಕು ಬ್ಯಾಕ್ ಹೇಗೆ ಕಟಿಂಗ್ ಮಾಡೋದು ಅಂತ ತೋರಿಸ್ತೀನಿ. ಈಸಿಯಾಗಿ ಕಟಿಂಗ್ ಮಾಡ್ಕೋಬೋದು. ಪೀಸ್ ಅಂತೂ ನೋಡ್ಕೊಬಿಡಿ, ಸ್ವಲ್ಪ ಎಕ್ಸ್ಟ್ರಾ ಇದೆಯಾ ಇಲ್ಲ ಕಡಿಮೆ ಇದೆಯಾ ಅಂತ ನೀವು ನೋಡ್ಕೋಬೇಕಾಗುತ್ತೆ. ಮೇಯ್ನು ಒನ್ ಮೀಟ್ರು ಕೊಟ್ಟರೆ ನಿಮಗೆ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಇಲ್ಲಿ ನೋಡ್ಕೊಳ್ಳಿ, ಐರನ್ ಕರೆಕ್ಟಾಗಿದೆಯಾ ಅಂತ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಫೋಲ್ಡಿಂಗ್ ಆಗಿದೆ, ಹಾಗಾಗಿ ಸರಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡಾದ್ಮೇಲೆ ಇಲ್ಲಿ ಸ್ವಲ್ಪ ನಿಮ್ಗೆ ಏನಾದರೂ ಕರೆಕ್ಟಾಗಿಲ್ಲ ಅನಿಸಿದ್ರೆ ಇದು ಮಾಡ್ಕೊಳ್ಳಿ. ಓಕೆ, ಇಷ್ಟೇ. ಇದಾದಮೇಲೆ ಇಲ್ಲಿ ಸೇಮ್ ಆರ್ಡಿನರಿ ಬ್ಲೌಸ್ಗೆಲ್ಲ ನಾವು ಫೋಲ್ಡಿಂಗ್ ಮಾಡೋದ್ರಿಂದ ಒಂದೂವರೆ ಇಂಚನ್ನ ತಗೋಬೇಕು. ನೋಡಿ, ಇದೆ ಇದು ಕರೆಕ್ಟಾಗಿದೆ, ಎಡ್ಜೆಲ್ಲ ಕರೆಕ್ಟಾಗಿದೆ, ನಮಗೆ ಏನು ಎಕ್ಸ್ಟ್ರಾ ಟ್ರಿಮ್ಮಿಂಗ್ ಇಲ್ಲ. ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಸ್ಟೆಪ್ಪು ಸ್ಟೆಪ್ ಸ್ಟೆಪ್ಪು ನಾವು ಹೋಗಬೇಕಾಗುತ್ತೆ. ಇಲ್ಲಿ ನಾವು ಪೂರ್ತಿ ಮೆಜರ್ಮೆಂಟು ತಗೊಳ್ತಾ ಇಲ್ಲ. ನಾನು ಬ್ಯಾಕ್ದು ಎರಡು ಕ್ಲೋಸ್ ಪಾಯಿಂಟ್ ಇದೆಯಲ್ಲ ಅಲ್ಲಿಂದ ಈ ಥರ ಇಟ್ಕೊಳ್ತಾ ಇದ್ದೀನಿ. ಈ ಥರ ಇಟ್ಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿಂದ ನಾನು ಒಂದು ಇಂಚಿನ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಇದೇ ಬ್ಲೌಸ್ ಮೆಜರ್ಮೆಂಟ್ ಇಟ್ಕೊಂಡಾಗ ನಾವಿಲ್ಲಿ ಡಾಟ್ ಇಟ್ಟಿರ್ತೀವಲ್ಲ, ಆ ಡಾಟ್ದು ಮಾರ್ಕು ಕೂಡ ನಾನು ಹೀಗೆ ಮಾಡ್ಕೊಬಿಡ್ತೀನಿ. ಈಸಿಯಾಗಿ ಮಾರ್ಕಿಂಗ್ ಎಲ್ಲ ನಮಗೆ ಗೊತ್ತಾಗುತ್ತೆ ಅಂತ. ನೋಡಿ, ನಿಮಗೆ ಬೇಕಂದರೆ ಈ ಥರ ಎಷ್ಟು ಹಿಡಿಬೇಕು ಅನ್ನೋದನ್ನು ಈ ಶೇಪಲ್ಲೂ ಕೂಡ ಮಾರ್ಕ್ ಮಾಡ್ಕೋಬೋದು. ಇಲ್ಲಾಂದರೆ ಮೂರು ಮಾರ್ಕ್ ಮಾಡಿಕೊಂಡು ಈ ಲೆಂತ್ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ಸ್ಟೆಪ್ ಬಂದು ಈಸಿಯಾಗಿ ಈ ಎರಡು ಡಾಟ್ ಹಿಡಿದಿರ್ತೀವಲ್ಲ, ಅಥವಾ ಈ ಎರಡು ಬ್ಯಾಕ್ದು ಪಾರ್ಟ್ಸ್ನ ಹಿಂಗೆ ಈ ಥರ ಇಟ್ಕೋಬೇಕು. ಇಟ್ಕೊಂಡು ಇದನ್ನು ಸೆಂಟ್ರ್ ಮಾಡಿಕೊಂಡು ನಮಗೆ ನೆಕ್ ಡೀಪ್ ಎಷ್ಟು ಬೇಕು ಅಂತ ಇಲ್ಲಿಂದ ಮಾರ್ಕ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಮೇಲೆ ಇದು ಎಮ್ಮಿಂಗ್ ಬ್ಲೌಸ್ ಆಗಿರೋದ್ರಿಂದ ನೋಡ್ಕೋಬೇಕು. ಇಲ್ಲಿಂದ ಈ ಶೋಲ್ಡರ್ ಜಾಯಿಂಟ್ ಇರುತ್ತಲ್ಲ, ಇಲ್ಲಿ ಕೂಡ ನೋಡಿಕೊಂಡು ಈ ಥರ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿ ಮೇಲೆ ಮಾರ್ಕ್ ಮಾಡ್ಕೋಬೇಕು. ಓಕೆ, ಇದಾದಮೇಲೆ ನೆಕ್ಸ್ಟು ನೋಡಿ, ಇದು ನೀಟಾಗಿ ಐರನ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ನಾನು. ಯಾಕಂದರೆ ಕಾಟನ್ನು ಬ್ಲೌಸ್ ಆಗಿರೋದ್ರಿಂದ, ಆರ್ಡಿನರಿ ಆಗಿರೋದ್ರಿಂದ ಇಲ್ಲಿ ಜಾಯಿಂಟ್ ಇರುತ್ತೆ. ಈ ಜಾಯಿಂಟಿಂದ ಇಲ್ಲಿವರೆಗೂ ಎಷ್ಟಿದೆ ಅಂತ ನೋಡ್ಕೋಬೇಕು. ಇದು ಹನ್ನೆರಡು ಮುಕ್ಕಾಲಿದೆ. ಅವರು ಸ್ವಲ್ಪ ಕಾಟನ್ನು ಸಿಂಕ್ ಆಗ್ಬೋದು ಅಂತ ಹೇಳ್ಬಿಟ್ಟು ಏನು ಮಾಡಿದ್ದಾರೆ, ಒಂದು ಕಾಲು ಇಂಚ್ ಕೊಡೋಕ್ಕೆ ಉದ್ದ ಕೊಡೋಕ್ಕೆ ಹೇಳಿದ್ದಾರೆ. ಅದಕ್ಕೆ ನಾನೀಗ ಈ ಲೆಂತ್ನ ಈಗ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಯಾರು ಎಕ್ಸ್ಟ್ರಾ ಲೆಂತ್ ಬೇಕಂತಾರೆ ಆವಾಗ ನಾವು ಈ ಮಾರ್ಕ್ ಆದ ತಕ್ಷಣ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ಮತ್ತೆ ನಾವೇನು ಮಾಡ್ಕೋಬೇಕು, ಸೇಮ್ ಸೈಡ್ ಜಾಯಿಂಟ್ ಇರುತ್ತಲ್ಲ ಅದನ್ನು ಚೆಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿಂದ ನಮಗೆ ಇಷ್ಟು ಎಕ್ಸ್ಟ್ರಾ ಬರ್ತಾಯಿದೆ. ಇಲ್ಲಿ ಫಸ್ಟ್ ಮಾರ್ಕ್ ಮಾಡ್ಕಿರೋದ್ಕಿಂತ ಬೇರೆ ಮಾರ್ಕ್ನ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲೂ ಬ್ಯಾಕ್ ಹೋಲು ಸೇಮ್ ಬರುತ್ತೆ, ಯಾಕಂದರೆ ಸ್ವಲ್ಪ ಕಾಲಿಂಚ್ ಅಷ್ಟೇ ತೊಗೊಂಡಿರೋದ್ರಿಂದ ನಾವು ಇಲ್ಲೇನು ಕಾಲಿಂಚ್ ಮಾರ್ಕ್ ಮಾಡಿದ್ದೀವಿ ಅದು ಮಾತ್ರ ಬರುತ್ತೆ. ಆವಾಗ ಇದನ್ನು ನಾವು ಮೈನಸ್ ಮಾಡ್ಕೋಬೇಕಾಗುತ್ತೆ. ಈಗ ಹನ್ನೆರಡು ಮುಕ್ಕಾಲು ಇಲ್ಲಿಂದ ತೊಗೋಬೇಕೀಗ ಮೇಲೆಯಿಂದ ಹನ್ನೆರಡು ಮುಕ್ಕಾಲು ಪ್ಲಸ್ ಸ್ಟಿಚಿಂಗಿಗೆ ಅರ್ಧ ಇಂಚ್ ಅಂತೇಳಿ ಹದಿಮೂರು ಕಾಲಿಗೆ ನಾವು ಇಲ್ಲಿ ಒಂದು ಮಾರ್ಕ್ನ ಮಾಡ್ಕೋಬೇಕು. ಆದಷ್ಟು ನೀವು ಸಣ್ಣದು ಈ ಥರ ವೈಟ್ ಮಾರ್ಕರ್ನ ತೊಗೊಳ್ಳಿ, ನಿಮಗೆ ಪಾಯಿಂಟ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡ್ಮೇಲೆ ನೋಡಿ ಇಲ್ಲಿಂದ ಚೆಕ್ ಮಾಡ್ಕೋಬೇಕು. ಐದೂವರೆ ಇದೆ, ಇಲ್ಲಿ ಕೂಡ ಐದೂವರೆ ಇದೆ. ಈ ಬ್ಲೌಸ್ ಮೆಜರ್ಮೆಂಟಿಗೆ ಈ ಐದೂವರೆ ಮೆಜರ್ಮೆಂಟು ಕರೆಕ್ಟಾಗಿ ಆರ್ಮೋಲ್ ಡೌನಿಂಗ್ ಅನ್ನೋದು ಕರೆಕ್ಟ್ ಆಗುತ್ತೆ. ಇದಾದಮೇಲೆ ಚೆಸ್ಟ್ನ ನೋಡ್ಕೋಬೇಕು. ಉಕ್ಸ್ ಪಟ್ಟಿ ಕಡೆ ನೋಡ್ಕೊಳ್ಳಿ, ಕಾಜಾಪಟ್ಟಿ ಕಡೆನೂ ನೋಡ್ಕೋಬೋದು, ತೊಂದರೆ ಇಲ್ಲ. ನಿಮಗೆ ಒಂದೊಂದ್ಸರಿ ಪೂರ್ತಿ ತೊಗೊಂಡ್ಬಿಡ್ತೀರಲ್ಲ, ಅದಕ್ಕೋಸ್ಕರ. ಒಂಬತ್ತು ಕಾಲಿದೆ. ಈ ಒಂಬತ್ತು ಕಾಲನ್ನ ಇಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಇಲ್ಲಿಗೆ ಒಂದು ಒಂಬತ್ತು ಕಾಲಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಒಂಬತ್ತು ಕಾಲಿಗೆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಈಗ ನೆಕ್ ಡೀಪ್ನ ಹೇಗೆ ತೊಗೊಳ್ಳೋದು ಅಂತ ನೀವು ಕನ್ಫ್ಯೂಸ್ ಆಗಬೇಡಿ. ನೋಡಿ, ಈ ಥರ ಈ ಬ್ಯಾಕು ಶೋಲ್ಡ್ರದು ಬ್ಯಾಕ್ ಈ ಥರ ಇಟ್ಕೊಳ್ಳಿ. ಇಲ್ಲಿ ಶೋಲ್ಡ್ರ್ ಜಾಯಿಂಟ್ ಇರುತ್ತಲ್ಲ, ಈ ಶೋಲ್ಡ್ರ್ ಜಾಯಿಂಟು ಇದು ಎರಡು ಸಮವಾಗಿ ಇಟ್ಕೊಳ್ಳಿ. ಸಮವಾಗಿ ಇಟ್ಕೊಂಡು ನೋಡಿ ನೀಟಾಗಿ. ಕೆಲವೊಂದು ಸರಿ ನೆಕ್ ಡೀಪ್ ಇಲ್ಲದೆ ಇದ್ದಾಗ ನಿಮಗೆ ಕನ್ಫ್ಯೂಸ್ ಆಗುತ್ತಲ್ವಾ, ಅದಕ್ಕೆ ಈ ಟೆಕ್ನಿಕ್ನ ಫಾಲೋ ಮಾಡಿ. ನೋಡಿ, ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ನೀಟಾಗಿ ಇಟ್ಕೋಬೇಕು. ಕಾಟನ್ ಬ್ಲೌಸು ವಿತೌಟ್ ಲೈನಿಂಗ್ ಆಗಿರೋದ್ರಿಂದ ಇದು ನೀಟಾಗಿ ಬರುತ್ತೆ. ಈ ಥರ ಮಾರ್ಕ್ನ ಮಾಡಿಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಡಾಟ್ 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 ಥರ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ಈಗ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಎಷ್ಟಿದೆ ಅಂತ ಚೆಕ್ ಮಾಡಿಕೊಂಡ್ರೆ ಇದು ಎರಡೂವರೆ ಬರ್ತಾಯಿದೆ. ಈ ಎರಡೂವರೆಗೆ ಇಲ್ಲಿ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇವರಿಗೆ ಯಾವುದೇ ರೀತಿಯಾಗಿ ಡೀಪ್ ಬೇಡ ಆಗಿರೋದ್ರಿಂದ ನಾವೇನು ಮಾಡಬೇಕು, ಮೇಲೆ ನೆಕ್ಕನ್ನು ಏನು ತೊಗೊಂಡಿದ್ದೀವಲ್ಲ ಎರಡೂವರೆ, ಅದೇ ಎರಡೂವರೆನ ತೊಗೋಬೇಕಾಗುತ್ತೆ. ಅದಾದಮೇಲೆ ನೀವು ಕರು ಸ್ಕೇಲ್ ಇದ್ದರೆ ಯೂಸ್ ಮಾಡ್ಕೊಳ್ಳಿ. ಈ ಥರ ಒಂದು ಶೇಪ್ನ ಕೊಟ್ಕೊಳ್ಳಿ, ನೀಟಾಗಿ ಬರುತ್ತೆ. ಓಕೆ, ಇದಾದಮೇಲೆ ಇಲ್ಲಿ ಕಾಲು ಇಂಚನ್ನ ಸ್ಟಿಚಿಂಗಿಗೆ ಅಂತ ಬಿಟ್ಕೋಬೇಕು. ಅದಾದಮೇಲೆ ನಾವು ಯಾವುದೇ ರೀತಿಯಾಗಿ ಮೆಥಡ್ನ ಫಾಲೋ ಮಾಡಬಾರ್ದು. ಇಲ್ಲಿ ಅವ್ರದ್ದು ಶೋಲ್ಡ್ರ್ ಎಷ್ಟಿದೆ ಅಂತ ನೋಡಿ ಚೆಕ್ ಮಾಡ್ಕೋಬೇಕು. ಮೇಯ್ನ್ ಇವ್ರ ಶೋಲ್ಡ್ರು ಚಿಕ್ಕದಿರುತ್ತಾ ದೊಡ್ಡದಿರುತ್ತಾ ಅಂತ ನೋಡಿಕೊಂಡು ಇಲ್ಲಿ ಸ್ಲೀವ್ ಜಾಯಿಂಟ್ ಮಾಡಿರ್ತಾರೆ ನೋಡಿ, ಈ ಪಾಯಿಂಟು, ಈ ಪಾಯಿಂಟನ್ನು ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಇನ್ಸೈಡ್ ಕೂಡ ನೀವು ಮಾರ್ಕ್ ಮಾಡ್ಕೋಬೋದು. ಇಲ್ಲಿ ರೆಡಿನೇ ಸಿಕ್ಬಿಡುತ್ತೆ ನಿಮಗೆ. ಇನ್ಸೈಡಿಂದ ಮಾರ್ಕ್ ಮಾಡಿಕೊಂಡ್ರೆ ಪ್ರತಿ ಬ್ಲೌಸಲ್ಲೂ ನಿಮಗೆ ವೆರೈಟಿ ಅನ್ನೋದು ಸಿಕ್ಕೇ ಸಿಗುತ್ತೆ. ನೋಡಿ, ಇವಾಗ ಇನ್ಸೈಡಿಂದ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ರೆಡಿ ಸಿಕ್ಬಿಡುತ್ತೆ. ಅದು ತುಂಬ ಯೂಸ್ಫುಲ್ ಆಗುತ್ತೆ. ಆ ಥರ ಕೂಡ ನೀವು ಮಾಡ್ಕೋಬೋದು. ಹೊಸ್ದಾಗಿ ಯಾರು ಕಲಿತಾ ಇದ್ದೀರಾ ಅವರು ನೋಡಿ, ಇದು ಐದೂವರೆಗೆ ಒಂದು ಪಾಯಿಂಟ್ ಕಡಿಮೆ ಇದೆ, ಐದೂವರೆಗೆ ಒಂದು ಗೀಟ್ ಕಡಿಮೆ ಇದೆ, ಸಾಕಾಗುತ್ತೆ ಇದು ಬ್ಲೌಸ್ ಮೆಜರ್ಮೆಂಟು. ಹಾಗಾಗಿ ನೀವು ಇದೇ ಮೆಜರ್ಮೆಂಟ್ನ ಫಾಲೋ ಮಾಡಬೇಕಾಗುತ್ತೆ. ಕೆಲವು ಸರಿ ಬ್ಲೌಸ್ ಮೆಜರ್ಮೆಂಟು ಕೊಟ್ಟಾಗ ಈ ಥರ ಶೋಲ್ಡ್ರ್ ಚಿಕ್ಕದಿರುತ್ತೆ ಅವ್ರದ್ದು. ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ ಬಂದು ಈ ಥರ ಒಂದು ಸೆಂಟ್ರ್ ಲೈನ್ನ ಹಾಕ್ಕೋಬೇಕು. ಸೆಂಟ್ರಲ್ ಲೈನ್ ಹಾಕ್ಕೊಂಡು ಇದು ಒಂಬತ್ತು ಕಾಲಾಗಿರೋದ್ರಿಂದ ಚೆಸ್ಟ್ ಮೆಜರ್ಮೆಂಟು ನೀವು ಒಂದೂವರೆಗೆ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಈ ಒಂದೂವರೆಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ಸ್ಟಿಚಿಂಗಿಗೆ ಅರ್ಧ ಇಂಚು ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಕರು ಸ್ಕೇಲ್ನ ಈ ಥರ ಇಟ್ಕೊಳ್ಳಿ. ಈಸಿಯಾಗಿ ಈ ಪಾಯಿಂಟ್ ಏನಿರುತ್ತಲ್ಲ, ಈ ಪಾಯಿಂಟಿಗೆ ಕರೆಕ್ಟಾಗಿ ಈ ಥರ ಇಟ್ಕೊಂಡು ಹಿಂಗೆ ತಿರುಗಿಸ್ಕೊಳ್ಳಿ. ಈ ಥರ ಈ ಥರ ತಿರುಗಿಸ್ಕೊಂಡು ಈಗ ಆರ್ಮೋಲ್ನ ಚೆಕ್ ಮಾಡ್ಕೊಳ್ಳಿ. ಫಸ್ಟು ನಾನು ಕಟಿಂಗ್ ಮಾಡ್ಕೊಂಡಿದ್ದೀನಲ್ಲ ಸ್ಲೀವು, ಇದು ಚೆಕ್ ಮಾಡ್ತೀನಿ ನೋಡಿ. ನೋಡಿ, ನಾನು ಯಾವುದೇ ರೀತಿಯಾಗಿ ಎಳೀತಾ ಇಲ್ಲ, ಕರೆಕ್ಟಾಗಿ ಬಂದಿದೆ. ಇಲ್ಲಿ ಸ್ಟಿಚಿಂಗಿಗೆ ಒಂದು ಕಾಲು ಇಂಚು ಅಥವಾ ಒಂದೂವರೆ ಇಂಚು. ಈಗ ಕೂಡ ನೀವು ಆರ್ಮೋಲ್ನ ಈ ಕಡೆಯಿಂದನೂ ಕೂಡ ಚೆಕ್ ಮಾಡ್ಕೋಬೋದು, ಬ್ಲೌಸ್ ಮೆಜರ್ಮೆಂಟಿಂದನೂ ಕೂಡ ಚೆಕ್ ಮಾಡ್ಕೋಬೋದು, ಇಲ್ಲ ಸ್ಲೀವ್ ಅಟ್ಯಾಚಿಂಗಿಂದನೂ. ಈ ಥರ ನೀಟಾಗಿ ಇಟ್ಕೊಳ್ಳಿ. ಇಲ್ಲಿಂದ ಟೇಪ್ನ ಎಲ್ಲಿ ಸ್ಟಿಚಿಂಗ್ ಮಾಡಿರ್ತೀರಲ್ಲ ಅದೇ ಕರೆಕ್ಟಾಗಿ ಹೀಗೆ ತಿರುಗಿಸ್ಕೊಂಡು ಬನ್ನಿ. ತಿರುಗಿಸ್ಕೊಂಡು ಬಂದಾಗ ಎಂಟು ಕಾಲು ಬರ್ತಾಯಿದೆ. ನಾನು ಇದೇ ರೀತಿಯಾಗಿ ಇಲ್ಲಿ ಕೂಡ ಈ ಥರ ಟರ್ನ್ ಮಾಡಿ ತೋರಿಸ್ತಾ ಇದ್ದೀನಿ. ಪಕ್ಕ ಒಂದು ಪಾಯಿಂಟ್ ಕೂಡ ಹೆಚ್ಚು ಕಡಿಮೆ ಇಲ್ದಿರ ಈ ಎಂಟು ಕಾಲಿಗೆ ಬಂತು. ಈ ಬ್ಲೌಸಲ್ಲಿ ನನಗೆ ಒಂದು ಪಾಯಿಂಟ್ ಕೂಡ ಶೋಲ್ಡ್ರು ರಿಂಕಲ್ಸ್ ಆಗಲಿ ಅಥವಾ ಆರ್ಮಲ್ದು ಶೋಲ್ಡ್ರ್ ಡ್ರಾಪ್ ಆಗಲಿ ಆಗಲ್ಲ, ಯಾಕಂದರೆ ಇದು ಪರ್ಫೆಕ್ಟಾಗಿ ಕುತ್ಕೊಂಡಿದೆ ನೋಡಿ, ಒಂದು ಪಾಯಿಂಟ್ ಕೂಡ ಆ ಕಡೆ ಈ ಕಡೆ ಹೋಗಿಲ್ಲ. ಹಾಗಾಗಿ ಇದು ಕರೆಕ್ಟಾದ ಬ್ಲೌಸ್ ಮೆಜರ್ಮೆಂಟ್ ಆಗಿರೋದ್ರಿಂದ ಈ ಬ್ಲೌಸ್ದು ಕಟ್ಟಿಂಗು ನಿಮಗೆ ತೋರಿಸ್ತಾ ಇದ್ದೀನಿ. ಯಾರು ಹೊಸ್ದಾಗಿ ಕಲಿತಾ ಇರ್ತೀರ ಅವರು ಈ ಮೆಥಡ್ನ ಫಾಲೋ ಮಾಡೋದು ಕರೆಕ್ಟಾಗಿ ನೀವು ಸ್ಟಿಚಿಂಗ್ ಮಾಡಬೇಕು ಅಂದರೆ ಅಥವಾ ಆರ್ಡಿನರಿ ಬ್ಲೌಸ್ನ ಕಟ್ಟಿಂಗ್ ಮಾಡಬೇಕಂದ್ರೆ ಈ ಮೆಥಡ್ನ ಫಾಲೋ ಮಾಡಿ. ಸ್ವಲ್ಪ ಈ ಥರ ಕ್ರಾಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ರೀತಿಯಾಗಿ ಬೇಕಾದರೂ ನೀವು ತಿರುಗಿಸ್ಕೋಬೋದು, ಯಾಕಂದರೆ ಇದು ಸ್ಟಿಫಾಗಿರುತ್ತೆ ಆರ್ಡಿನರಿ ಬ್ಲೌಸು. ನೋಡಿ, ಈ ರೀತಿಯಾಗಿ ಕಟ್ಟಿಂಗ್ ಮಾಡ್ಕೊಳ್ಳಿ. ಎಲ್ಲಿ ಮಾರ್ಕ್ ಮಾಡಿರ್ತೀವಿ ಅದೇ ಮಾರ್ಕ್ ಮೇಲೆ ಕಟ್ಟಿಂಗ್ ಬರಬೇಕಾಗುತ್ತೆ. ಕೆಲವೊಂದು ಸರಿ ಮೇಲೆ ಕೆಳಗೆ ಮಾಡಿದ್ರೆ ಅಲ್ಲಿ ಕೂಡ ಹೆಚ್ಚು ಕಡಿಮೆ ಆಗಿ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಇದು ಆರ್ಡಿನರಿ ಬ್ಲೌಸ್ ಆಗಿರೋದ್ರಿಂದ ನಾವು ಎಲ್ಲಿ ಈ ಮಾರ್ಕಿಗೆ ಈ ಥರ ಸ್ಟಿಚ್ ಮಾಡಿ ಹೀಗೆ ಫೋಲ್ಡಿಂಗ್ ಮಾಡೋದ್ರಿಂದ ಇಲ್ಲಿ ಮಾರ್ಕ್ ಮಾಡಿ ಕಟ್ ಇಲ್ಲಿ ನ್ಯಾಚ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂಬತ್ತು ಕಾಲಿಗೆ ಏನು ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ ಅಲ್ಲಿ ಈ ಥರ ನ್ಯಾಚ್ನ ಹೊಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಾದಮೇಲೆ ಇಲ್ಲಿ ಒಂದು ನ್ಯಾಚ್ನ ನೀವು ಹಾಕ್ಕೊಳ್ಳಿ, ಇಲ್ಲಾಂದರೆ ಕನ್ಫ್ಯೂಸ್ ಆಗಿಬಿಡುತ್ತೆ ಈ ಮಾರ್ಕ ಈ ಮಾರ್ಕ ಅಂತ. ನಾನು ಇಲ್ಲಿ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಓಕೆ, ಇದಾದಮೇಲೆ ಫ್ರಂಟ್ ಕಟ್ಟಿಂಗ್ ಮಾಡೋದು ನೋಡಿ. ಇವಾಗ ಬೆಲ್ಟ್ಗೆ ಬೆಲ್ಟ್ಗೆ ಇಲ್ಲಿ ಎಕ್ಸ್ಟ್ರಾ ಇಲ್ಲಿ ಸ್ವಲ್ಪ ಉದ್ದ ಪೀಸ್ ಇರೋದ್ರಿಂದ ನೀವೇನು ಮಾಡಿ, ಇದು ಬೆಲ್ಟ್ ನೋಡಿ ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿರ್ತಾರಲ್ಲ ಅಲ್ಲಿ ಇಟ್ಕೊಂಡು ಈ ಥರ ಕಟ್ ಮಾಡಿ ಸೈಡ್ಗೆ ತೆಗೆದಿಟ್ಕೊಳ್ಳಿ. ಇದಾದಮೇಲೆ ನೋಡಿ ಇಲ್ಲಿ ಖರಾಬ್ ಪೀಸ್ ಇರುತ್ತೆ, ಅದನ್ನು ನೋಡ್ಕೊಳ್ಳಿ. ಒಂದು ಕಾಲಿಂಚನ್ನ ನಾನು ಫ್ರಂಟಿಗೆ ಬಿಡ್ತಾಯಿದ್ದೀನಿ ನೋಡಿ. ಈ ಥರ ಈ ಥರ ನೀಟಾಗಿ ಹಾಕ್ಕೊಳ್ಳಿ. ಬ್ಯಾಕ್ನ ನೀಟಾಗಿ ಹಾಕ್ಕೊಂಡು ನೀವು ಇಲ್ಲಿ ಏನಾದರೂ ಎಕ್ಸ್ಟ್ರಾ ಇರೋದ್ರಿಂದ ಕನ್ಫ್ಯೂಸ್ ಆಗಬೇಡಿ. ಈ ಮಾರ್ಕ್ಗೆ ನೀವು ಇಲ್ಲೊಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದಾದಮೇಲೆ ಇಲ್ಲಿ ಒಂದು ಸ್ಟ್ರೇಟ್ ಲೈನ ಹಾಕ್ಕೊಳ್ತಾ ಇದ್ದೀನಿ ನಾನು. ಇಲ್ಲಿ ಒಂದು ಎಲ್ಲೆಲ್ಲಿ ನಾವು ನ್ಯಾಚ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿ ಫಸ್ಟು ಒಂದು ಮಾರ್ಕ್ನ ಮಾಡ್ಕೋಬೇಕು. ಇದಾದಮೇಲೆ ನೋಡಿ ಈ ಶೋಲ್ಡ್ರ್ ಇರುತ್ತಲ್ಲ ಇನ್ ಟಾಪಲ್ಲಿ, ಇದನ್ನು ಸ್ಟ್ರೇಟಾಗಿ ಕಟಿಂಗ್ ಮಾಡ್ಕೋಬೇಕು. ಇದಾದಮೇಲೆ ಇಲ್ಲಿ ಕೂಡ ಕರ ಪೀಸ್ ಏನಿದೆ ಕಾಲಿಂಚು ಬಿಟ್ಟು ಈ ಎಕ್ಸ್ಟ್ರಾ ಪೀಸ್ನ ನಾನೀಗ ಕಟ್ ಮಾಡಿಬಿಡ್ತಾ ಇದ್ದೀನಿ. ಇದು ಫ್ರಂಟ್ ಪಟ್ಟಿ ಉಕ್ಸ್ ಪಟ್ಟಿಗೆಲ್ಲ ಈ ಥರ ಎಕ್ಸ್ಟ್ರಾ ಬಿಡೋದ್ರಿಂದ ಫಿನಿಶಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ಕೆಲವ್ರಿಗೆ ಇದು ಬಿಡಲಿಲ್ಲ ಅಂದರೂ ಪರವಾಗಿಲ್ಲ, ಅಂದರೆ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಇದು ಡಿಪೆಂಡ್ ಆಗುತ್ತೆ. ಕೆಲವ್ರಿಗೆ ಇದನ್ನು ಎಕ್ಸ್ಟ್ರಾ ಕೊಟ್ಟರೆ ಸ್ವಲ್ಪ ಲೂಸ್ ಆಗೋ ಚಾನ್ಸಸ್ ಇರುತ್ತೆ, ಅವ್ರಿಗೆ ಬೇಕಂದರೆ ನಾವು ಟ್ರಿಮ್ ಮಾಡ್ಕೋಬೋದು. ನೋಡಿ, ಈ ಥರ ಏನು ಆರ್ಮೋಲ್ಸ್ನ ನಾವು ತೊಗೊಂಡು ಬ್ಯಾಕ್ ಕಟ್ ಮಾಡಿದ್ವಲ್ಲ, ಅದೇ ರೀತಿಯಾಗಿ ಇಲ್ಲಿ ಕಟ್ ಮಾಡ್ಕೋಬೇಕು. ಇದಾದಮೇಲೆ ಇಲ್ಲೊಂದು ಟೆಕ್ನಿಕ್ ಇದೆ ನೋಡಿ. ಇಲ್ಲಿ ಒಂದು ಮಾರ್ಕ್ ಮಾಡಿದ್ದೀವಲ್ಲ, ಈ ಮಾರ್ಕ್ ಮಾಡಿದ್ಮೇಲೆ ನಮ್ಗೆ ಇಲ್ಲಿ ಬರುತ್ತೆ. ಆದರೆ ನಾವು ಒಂದು ಸ್ವಲ್ಪ ಕಾಲಿಂಚ್ ಒಂದು ಪಾಯಿಂಟು ಈ ಕಡೆ ಕಟ್ ಮಾಡ್ಕೊಳ್ಳಿ. ಅದು ಏನಕ್ಕೆ ಅಂತ ನಾನು ತೋರಿಸ್ತೀನಿ ನೋಡಿ. ಈ ಥರ ಸ್ಟ್ರೇಟ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಮಾರ್ಕ್ ಮಾಡಿದ್ದೀವಲ್ಲ, ಇದು ಬ್ಯಾಕ್ ಮಾರ್ಕಿಂದ ಪಕ್ಕದಲ್ಲೇ ಇನ್ನೊಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಎಕ್ಸ್ಟ್ರಾ ಪೀಸು ಇಲ್ಲಿ ಡಾಟ್ ಹಿಡಿತೀವಲ್ಲ, ಆವಾಗ ನಮಗೆ ಫ್ರಂಟ್ದು ಇನ್ನೂ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ನೀವು ಒಂದು ಪಾಯಿಂಟನ್ನು ಆರ್ಡಿನರಿ ಬ್ಲೌಸು ಸ್ವಲ್ಪ ರಿಂಗ್ ಸಿಂಕ್ ಆಗೋದ್ರಿಂದ ಇಲ್ಲಿ ಒಂದು ಪಾಯಿಂಟನ್ನು ಬಿಟ್ಕೊಳ್ಳಿ. ಇದಾಯ್ತಲ್ಲ. ಇದಾದಮೇಲೆ ಇಲ್ಲಿ ಮಾರ್ಕ್ ಮಾಡಿರ್ತೀವಿ ನೋಡಿ. ಇಲ್ಲಿ ಈ ಥರ ರೋಲರ್ ತಗೊಂಡು ಒಂದು ನೀವು ಸ್ಕೇಲರ್ ಇಟ್ಕೊಳ್ಳಿ, ಇಲ್ಲಾಂದ್ರೆ ಈ ಥರ ಥರ ಮಾರ್ಕ್ ಮೇಲೆ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನಾನು ಸ್ಟ್ರೇಟಾಗಿ ಈ ಥರ ಒಂದು ಲೈನ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಈ ಥರ ಲೈನ್ ಹಾಕ್ಕೊಳ್ಳೋದ್ರಿಂದ ತುಂಬ ಈಸಿಯಾಗಿ ನಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಇಲ್ಲಿಂದ ಅರ್ಧ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಕರು ಸ್ಕೇಲ್ನ ತಗೊಳ್ಳೋಣ ನೋಡಿ. ಈ ಕರು ಸ್ಕೇಲ್ನ ಇಟ್ಕೊಂಡು ನೀವು ತುಂಬ ಇದನ್ನು ಯೂಸ್ ಮಾಡೋದ್ರಿಂದ ತುಂಬ ಯೂಸ್ಫುಲ್ ಆಗುತ್ತೆ, ಶೇಪ್ ಎಲ್ಲ ನೀಟಾಗಿ ಬರುತ್ತೆ. ಇಲ್ಲಿಂದ ನಾವು ಎರಡೂವರೆಗೆ ಫ್ರಂಟನ್ನು ಮಾರ್ಕ್ ಮಾಡ್ಕೋಬೇಕು ನೋಡಿ. ಫ್ರಂಟನ್ನ ಈ ಥರ ಎರಡೂವರೆಗೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಸ್ಟ್ರೇಟಾಗಿ ಒಂದು ಲೈನ್ನ ಹಾಕ್ಕೊಳ್ಳೋಣ, ಆಯಿತಾ. ಆಮೇಲೆ ಇಲ್ಲಿ ಒಂದು ಸ್ಟಿಚಿಂಗ್ ಒಂದು ಲೈನ್ ಹಾಕ್ಕೊಳ್ಳೋಣ. ಈಗ ಆಲ್ಮೋಸ್ಟು ಫ್ರಂಟಲ್ಲಿ ನಾವು ಟೇಪ್ನ ಜಾಸ್ತಿ ಬಳಸೋಕೆ ಹೋಗ್ಬಾರ್ದು, ಅವಾಗ ಇನ್ನೂ ಈಸಿಯಾಗಿ ನಮಗೆ ಮೆಥಡ್ಸ್ಗಳು ಗೊತ್ತಾಗ್ತವೆ ನೋಡಿ. ಈಗ ಫ್ರಂಟು, ಈ ಫ್ರಂಟು ಶೋಲ್ಡ್ರ್ ಜಾಯಿಂಟ್ ಇರುತ್ತಲ್ಲ, ಅಲ್ಲಿಂದ ನಾನು ಈ ಥರ ಟರ್ನ್ ಮಾಡಿದ್ರೆ ನನಗಿಲ್ಲಿ ಕರೆಕ್ಟಾಗಿ ಉಕ್ಸ್ಪಟ್ಟಿ ಇರುತ್ತಲ್ಲ, ಆ ಕಡೆ ತೊಗೊಂಡ್ರೆ ಶೇಪ್ ಅನ್ನೋದು ನೀಟಾಗಿ ಬಂದಿರುತ್ತೆ. ಅದಕ್ಕೋಸ್ಕರ ನಾನು ಉಕ್ಸ್ಪಟ್ಟಿ ಕಡೆಯಿಂದ ಈ ಶೇಪ್ನ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಾದಮೇಲೆ ಇವಾಗ ಡಾಟ್, ಫ್ರಂಟ್ದು ಡಾಟ್ ಮಾರ್ಕು ಬೇಕೇ ಬೇಕಲ್ವಾ, ಅದಕ್ಕೋಸ್ಕರ ನೋಡಿ ಇಲ್ಲಿಂದ ಇಲ್ಲಿವರೆಗೂ ಸ್ವಲ್ಪ ಟೈಟ್ ಒಂದು ಸ್ವಲ್ಪ ಎಳ್ಕೊಳ್ಳಿ, ಅಂದರೆ ಜಾಸ್ತಿ ಎಳಿಯೋಕ್ಕೆ ಹೋಗಬೇಡಿ, ಸ್ವಲ್ಪ ಎಳ್ಕೊಳ್ಳಿ. ಇದಾದಮೇಲೆ ಇಲ್ಲಿಂದ ನೋಡಿ, ಇಲ್ಲಿ ಲೆಂತ್ ಕೊಡ್ತಾ ಇದ್ದೀವಿ ಅಂತ ಡಾಟ್ ಲೆಂತ್ ಎಲ್ಲ ಏನು ಮಾಡೋಕ್ಕೆ ಹೋಗಬೇಡಿ. ಬೆಲ್ಟದು ಇಲ್ಲಿ ಮೆಜರ್ಮೆಂಟ್ ಇರುತ್ತಲ್ಲ, ಇಲ್ಲಿಂದ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಈ ಪಟ್ಟಿ ನೋಡಿ, ಈ ಪಟ್ಟಿನ ಈ ಥರ ಇಟ್ಕೊಳ್ಳಿ. ಇಲ್ಲಿಂದ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ಮೇಲೆ ಸ್ಟಿಚಿಂಗಿಗೆ, ಕೆಳಗಡೆ ಸ್ಟಿಚಿಂಗಿಗೆ ಮತ್ತು ಡಾಟ್ಗೆ ಇಷ್ಟ ಆಯ್ತಲ್ವ, ಇಷ್ಟು ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಇದಾದಮೇಲೆ ಇಲ್ಲಿ ಸೈಡು ಸ್ಲೀವ್ದು ಜಾಯಿಂಟ್ ಇದೆಯಲ್ಲ, ಅಲ್ಲಿಂದ ಈ ಬೆಲ್ಟ್ ಪಟ್ಟಿ ಇದೆ ನೋಡಿ, ಈ ಬೆಲ್ಟ್ ಪಟ್ಟಿ ಇಲ್ಲಿ ಸ್ಟಿಚಿಂಗಿಗೆ ಅಂತ ಬಿಡಿ, ಸ್ಟಿಚಿಂಗಿಗೆ ಅಂತ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಸಮವಾಗಿ ನೋಡ್ಕೊಳ್ಳಿ. ಕರೆಕ್ಟಾಗಿ ಹಿಂಗೆ ನೋಡಿಕೊಂಡು ಹಿಂಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲ ನಿಮ್ಗೆ ಆ ಸೈಡ್ ಗೊತ್ತಾಗಲಿಲ್ಲ ಅಂದರೆ ಈ ಸೈಡ್ ಇಟ್ಕೊಳ್ಳಿ, ಇದು ಟಾಪ್ ಸೈಡ್ ಬರುತ್ತೆ, ಇದಿನ್ನೂ ಬೆಟರ್. ಈ ಥರ ಇಟ್ಕೊಳ್ಳಿ ನೋಡಿ, ಕರೆಕ್ಟಾಗಿ ಈ ಥರ ಮಾರ್ಕ್ ಮಾಡಿಕೊಂಡು ಇಲ್ಲಿ ಸ್ಟಿಚಿಂಗಿಗೆ ಅಂತ ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ನಿಮಗೆ ಇಲ್ಲಿ ಕೂಡ ನೋಡಿ, ಇಲ್ಲಿ ಈ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡಿರೋದ್ರಿಂದ ಇಲ್ಲಿದೆಯಲ್ಲ ಇಷ್ಟು ಸೆಂಟ್ರ್ ಡಾಟು, ಅದಕ್ಕೂ ಅದಕ್ಕೂ ಈ ಥರ ಇಟ್ಕೊಂಡು ಹೀಗೆ ಮಾರ್ಕ್ ಮಾಡ್ಕೊಳ್ಳಿ. ಆಯಿತಾ? ಇಷ್ಟ ಆದಮೇಲೆ ಒಂದು ಸ್ವಲ್ಪ ಟೇಪ್ನ ಯೂಸ್ ಮಾಡಬೇಕಾಗುತ್ತೆ. ಈ ಬ್ಲೌಸ್ ಮೆಜರ್ಮೆಂಟಿಗೆ ನಾವು ಎಷ್ಟು ಇಂಚಸ್ ತೊಗೋಬೇಕಂದ್ರೆ ಟೂ ಇಂಚಸ್ ಟೂ ಇಂಚಸ್ ತೊಗೊಂಡ್ರೆ ಸಾಕಾಗುತ್ತೆ. ಅದಾದಮೇಲೆ ಹೀಗೆ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಂಡು ನೀವು ಎಲ್ಲದಕ್ಕೂ ನಿಮಗೆ ಸ್ಕೇಲ್ ಬೇಡ, ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಸ್ವಲ್ಪ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಇದು ಡಾಟ್ ಎಷ್ಟಿದೆ ಅಂತ ಚೆಕ್ ಮಾಡ್ತೀನಿ ನೋಡಿ, ಒಂಬತ್ತು ಮುಕ್ಕಾಲಿದೆ ಮತ್ತು ಇಲ್ಲಿಂದ ಮೂರು ಕಾಲಿದೆ. ನಾವಿಲ್ಲಿ ಸ್ವಲ್ಪ ಬ್ಯಾಕ್ನ ಲೆಂತ್ ತೊಗೊಂಡಿದ್ವಲ್ಲ, ಆ ಲೆಂತ್ ತೊಗೊಂಡಿರೋದ್ರಿಂದ ನಾನೊಂದು ಕಾಲು ಇಂಚು ಇಲ್ಲಿ ಉದ್ದ ತೊಗೊಳ್ತಾ ಇದ್ದೀನಿ, ಸೈಡ್ ಮಾತ್ರ ತೊಗೊಳ್ತಾ ಇದ್ದೀನಿ. ಯಾಕಂದರೆ ಕೆಲವು ಸರಿ ಬೆಲ್ಟ್ ಕಟ್ ಮಾಡುವಾಗ ಸೇಮ್ ಮೆಜರ್ಮೆಂಟ್ ತೊಗೊಂಡ್ಬಿಟ್ಟಿರ್ತೀವಿ, ಅದಕ್ಕಾಗಿ ಇಲ್ಲಿ ಸ್ವಲ್ಪ ಡೌನ್ನ ಮಾಡ್ಕೊಂಬಿಟ್ರೆ ನಮಗೆ ಈಸಿಯಾಗಿ ಬ್ಲೌಸ್ದು ಏನೇ ಪ್ರಾಬ್ಲಮ್ ಬರಲ್ಲ. ಹೀಗೆ ಇಲ್ಲಿಂದ ಸ್ಟ್ರೇಟ್ ಮಾಡ್ಕೊಳ್ಳಿ, ಆಮೇಲೆ ಸ್ವಲ್ಪ ಕಟಿಂಗ್ ಮಾಡ್ಕೊಳ್ಳಿ. ಇದು ಕಟಿಂಗ್ ಆದಮೇಲೆ ಇಲ್ಲಿ ನ್ಯಾಚ್ ಹಾಕ್ಕೊಳ್ಳಿ, ಇಲ್ಲೂ ನ್ಯಾಚ್ ಹಾಕ್ಕೊಳ್ಳಿ. ಇದೆರಡು ಸೆಂಟರ್ ಮಾಡಿಕೊಂಡು ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ಳಿ. ಇದಾದಮೇಲೆ ನಾನು ಈ ಥರ ಇಟ್ಕೊಂಡಿದ್ದೀನಿ. ಇಲ್ಲಿ ಫ್ರಂಟ್ದು ಇವ್ರಿಗೆ ಜಾಸ್ತಿ ಡೀಪ್ ಬೇಕಾಗಿಲ್ಲ, ಹಂಗಾಗಿ ಕಡಿಮೆನೇ ಡೀಪ್ನ ತೊಗೊಂಡಿದ್ದೀನಿ. ಆಯಿತಾ? ಇದಾದಮೇಲೆ ಇಲ್ಲಿ ಫ್ರಂಟ್ ಶೇಪ್ ಕೂಡ ನಾವು ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ನಾವು ನೀಟಾಗಿ ಹೀಗೆ ತೊಗೊಂಬಿಡ್ಬೇಕು. ತಗೊಂಡಾದಮೇಲೆ ಇಲ್ಲಿಂದ ಮೇಯ್ನ್ ಏನು ಗೊತ್ತಾ, ಈ ಡಾಟ್ ಮಾರ್ಕ್ ಮಾಡ್ತೀವಲ್ಲ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿಗೆ ಯಾವತ್ತು ಈ ಸೆಂಟರ್ ಇರುತ್ತಲ್ಲ, ಇಲ್ಲಿಗೆ ಮಾತ್ರ ನೀವು ಇಲ್ಲೊಂದು ಡಾಟ್ ಬರುತ್ತಲ್ಲ ಅದನ್ನು ಇಟ್ಕೋಬಾರ್ದು. ಯಾವಾಗ್ಲೂ ಈ ಥರ ಕ್ರಾಸಾಗಿ ಇಟ್ಕೋಬೇಕು. ಕ್ರಾಸಾಗಿ ಇಟ್ಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ನಿಮಗೆ ಶೇಪ್ ಅನ್ನೋದು ಬರುತ್ತೆ. ಇಲ್ಲಿಂದ ನೋಡಿ, ನಾನು ಹಾಗೆ ಮಾರ್ಕ್ ಮಾಡಿದ್ದೀನಿ, ಮೂರು ಮುಕ್ಕಾಲು ಪರ್ಫೆಕ್ಟಾಗಿದೆ. ಇಲ್ಲಿಂದ ಇಲ್ಲಿಗೆ ನನಗೆ ಎರಡು ಕಾಲು ಬಂದಿದೆ, ಪಕ್ಕಾ ಎರಡು ಕಾಲು ಬಂದಿದೆ. ಯಾಕಂದರೆ ಇದು ನಮಗೆ ಕಟಿಂಗ್ ಮಾಡಿ ಮಾಡಿ ರೂಢಿಯಾಗಿರೋದ್ರಿಂದ ಇದು ಕರೆಕ್ಟಾಗಿ ಬರುತ್ತೆ ಅನ್ನೋದು ಇರುತ್ತೆ. ಇಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಇದು ಎರಡೂವರೆ ಎರಡು ಕಾಲಿಗೆ ತೊಗೊಂಡ್ರೆ ಇದು ಕೂಡ ಪರ್ಫೆಕ್ಟಾಗಿ ನಿಮಗೆ ಬರುತ್ತೆ. ಓಕೆ, ಇದಾದಮೇಲೆ ಏನಕ್ಕೆ ಈ ಥರ ಶೇಪ್ ಇದು ಕರೆಕ್ಟಾಗಿ ಬರಬೇಕಂತಂದರೆ ನೋಡಿ, ಇಲ್ಲಿಂದ ಎರಡು ಇಂಚು ಸ್ವಲ್ಪ ಡೌನ್, ಇದು ಎರಡು ಕಾಲು ಇಂಚು ತೊಗೊಂಡ್ರೆ ನಮಗೆ ಇಲ್ಲಿ ಎರಡು ಕಾಲು ಇಂಚು ಬರುತ್ತೆ, ಇಲ್ಲ ಇಲ್ಲಿ ಎರಡು ಇಂಚು ಬಂದರೆ ಸಾಕಾಗುತ್ತೆ. ಆವಾಗ ಇನ್ನೂ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಈ ಪಾಯಿಂಟ್ ಅನ್ನೋದು ನಮಗೆ ಕರೆಕ್ಟಾಗಿದ್ದರೆ ಈ ಲೆಂತು ಮತ್ತು ಈ ಡಾಟ್ ಲೆಂತು ಕರೆಕ್ಟಾಗಿತ್ತು ಅಂದರೆ ನಮಗೆ ಶೇಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಇದಾದಮೇಲೆ ಬೆಲ್ಟ್ನ ಕಟಿಂಗ್ ಮಾಡ್ಕೊಳ್ಳೋಣ. ಬೆಲ್ಟ್ ಕಟ್ಟಿಂಗಲ್ಲಿ ಏನು ಎಕ್ಸ್ಟ್ರಾ ಚೇಂಜಸ್ ಏನೂ ಇರಲ್ಲ, ಯಾಕಂದರೆ ನಾವು ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಂಡಿರೋದನ್ನ ನಾನು ಬಾಡಿ ಪೀಸಲ್ಲೇ ತೊಗೊಂಡಿರೋದ್ರಿಂದ ಬೆಲ್ಟಲ್ಲಿ ಏನು ನಮಗೆ ಎಕ್ಸ್ಟ್ರಾ ಅನ್ನೋದು ಬರಲ್ಲ. ನೋಡಿ, ಇದಾದಮೇಲೆ ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಇಲ್ಲಿಂದ ಈ ಜಾಯಿಂಟಿಂದ ಜಾಯಿಂಟು ಎರಡು ಮುಕ್ಕಾಲಿದೆ, ಇಲ್ಲಿ ನಾನು ಎರಡು ಮುಕ್ಕಾಲು ಮಾರ್ಕ್ ಮಾಡ್ಕೋತೀನಿ ಮತ್ತು ಸ್ಟಿಚಿಂಗಿಗೆ. ಅದಾದಮೇಲೆ ಇಲ್ಲಿಂದ ನಾನು ಎರಡು ಕಾಲಿಗೆ ಮಾರ್ಕ್ ಮಾಡ್ಕೊಳ್ತೀನಿ, ಜಸ್ಟ್ ಹೀಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಇಲ್ಲಿ ಬಂದು ನಿಮಗೆ ಗೊತ್ತಾಗ್ತಾ ಇಲ್ಲ ನಾವು ಎಲ್ಲಿ ಡಾಟ್ ಶೇಪ್ ಹಾಕೋದು ಅಂದರೆ ಕರೆಕ್ಟಾಗಿ ಇಲ್ಲಿ ಮೂರುವರೆ ತನಕ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಈ ಥರ ಡೌನಿಗೆ ಬನ್ನಿ. ಡೌನಿಗೆ ಬಂದು ಹೀಗೆ ತೊಗೊಳ್ಳಿ. ಆವಾಗ ಈ ಡೌನ್ ಅನ್ನೋದು ಚೆಕ್ ಮಾಡ್ಕೊಳ್ಳಿ. ಇಲ್ಲಿಂದ ಮೂರು ಮುಕ್ಕಾಲಿದೆ, ಇಲ್ಲಿಂದ ಎರಡು ಮುಕ್ ಎರಡೂವರೆ ಒಂದು ಗೀಟಿದೆ, ಕರೆಕ್ಟಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ಈ ಥರ ಮಾಡ್ಕೊ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ನಮಗೆ ಈ ಶೇಪ್ ಅನ್ನೋದು ಕರೆಕ್ಟಾಗಿ ಸಿಗುತ್ತೆ. ಈ ಡಾಟ್ ಏನಂತ ಹೇಳಿದ್ರೆ ನೋಡಿ, ಈ ಡಾಟ್ ಇದೆಯಲ್ಲ, ಈ ಡಾಟ್ ಪಾಯಿಂಟ್ ಅನ್ನೋದು ನಮಗೆ ಕರೆಕ್ಟಾಗಿ ಇಲ್ಲಿಗೆ ಬರುತ್ತೆ. ಇದನ್ನು ನಾವು ನೋಡ್ಕೋಬೇಕು. ಇಲ್ಲಿಂದ ಎಷ್ಟಕ್ಕೆ ತೊಗೊಂಡಿದ್ದೀವಿ, ಮೂರುವರೆಗೆ ತೊಗೊಂಡಿದ್ದೀವ, ಮೂರು ಮುಕ್ಕಾಲು ತೊಗೊಂಡಿದ್ದೀವಿ ಅಂತ ನೋಡಿಕೊಂಡು ಇಲ್ಲಿ ಡೌನ್ ಮಾಡಿಕೊಂಡ್ರೆ ಈ ಶೇಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ, ಡಾಟ್ ಶೇಪು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಇದ್ರದ್ದು ತುಂಬ ಯೂಸ್ಫುಲ್ ಆಗಿರುವಂಥ ಆರ್ಡಿನರಿ ಬ್ಲೌಸ್ದು ಪೂರ್ತಿ ಡೀಟೇಲ್ನ ನಾನು ಇದರಲ್ಲಿ ತೋರಿಸಿದ್ದೀನಿ. Thank you friends.